ಸೊಪ್ಪು ತಗೊಳ್ತಾ ಇದ್ದೆ. ಇಲ್ಲಿ ಒಬ್ರು ನನ್ನ ಹತ್ರ ಯಾವಾಗ್ಲೂ ಹೇಳ್ತಾ ಇದ್ರು, ಒಂದೆರಡು ಇರ್ಲಿಲ್ಲ, ಸುಮಾರಷ್ಟಿತ್ತು. ಇದನ್ನ ಆಮೇಲೆ ಮೇಲ್ಗಡೆ ಉದುರಿಸೋದ್ಕೊಂಡು ಊಟ ಮಾಡಿ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಗಂಟೆ ಸುಮಾರು 10:30. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ಸಂತೆಗೆ ಹೊರಟಿದ್ದೀನಿ. ತುಂಬ ದಿನಗಳಾಗಿತ್ತು, ಒಂದು 22 ದಿನ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ ಸಂತೆಗೆ ಹೋಗ್ದೇನೆ. ಲಾಸ್ಟ್ ವೀಕ್ ನಾನು ಇರಲಿಲ್ಲ, ಅಮ್ಮ ಮನೆಗೆ ಹೋಗಿದ್ದೆ ಅಲ್ವಾ. ಹಾಗಾಗಿ ಈ ವಾರ ಸಂತೆಗೆ ಹೋಗಿ ಬರುವ ಅಂತ. ನನ್ನ ಕೋ ಸಿಸ್ಟರ್ ಬೇರೆ ಇಲ್ಲ, ಬರ್ಬಹುದು ಇನ್ನು ಒಂದು 2 ಡೇಸಲ್ಲಿ. ಏನಕ್ಕೆ ಅಂತಂದರೆ ಜಾತ್ರೆ ಇದೆ ಅಲ್ವಾ, ಅವರು ಜಾತ್ರೆ ಎಲ್ಲ ಮಿಸ್ ಮಾಡೋದಿಲ್ಲ, ಬರ್ತಾರೆ. ಇನ್ನು ಒಂದು 2 ಡೇಸಲ್ಲಿ ಬರ್ಬೋದು. ಹೋಗಿ ಒಂದು ತಿಂಗಳ ಹತ್ತತ್ರನೇ ಆಯಿತು ಸಾನು ಪಾಪು ಎಲ್ಲಾನು. ಇವತ್ತು ನಾನು ನಮ್ಮ ಮನೆಯವರು ಇಬ್ಬರೇನೆ ಸಂತೆಗೆ ಹೋಗೋದು. ಟೂ ವೀಲರಲ್ಲಿ ಹೋಗಿ ಬೇಗನೆ ಬರುವ ಅಂತ ರೆಡಿಯಾಗಿ ನಿಂತಿದ್ದೀನಿ. ರೆಡಿ ಏನಿಲ್ಲ, ಮನೆಯಲ್ಲಿ ಹಾಕೊಂಡಿದ್ದ ಡ್ರೆಸ್ಸೇ ಹಾಕೊಂಡು ಹೋಗೋದು. ನಮ್ಮ ಮನೆಯಿಂದ ಸಂತೆ ತುಂಬ ಹತ್ರ, ಆದರೆ ನಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಸುಮಾರು ಹೊತ್ತು ನಡಿಬೇಕಲ್ಲ ರೀ. ಒಂದು 15-20 ನಿಮಿಷ ಬೇಕಾಗ್ಬೋದಲ್ಲ ನಡೆದ್ರೆ?
ಅರ್ಧ ತಾಸು. 20 ನಿಮಿಷ.
ಹಾಂ, ನಡೆದ್ರೆ 20 ನಿಮಿಷ ಬೇಕಾಗ್ಬೋದು. ಟೂ ವೀಲರಲ್ಲಿ ಹೋದರೆ ಒಂದು 5-6 ನಿಮಿಷದಲ್ಲಿ ಹೋಗಿ ತಲುಪ್ತೀವಿ ಸಂತೆಗೆ. ತರಕಾರಿ ತರೋದಕ್ಕೆ ಚೀಲ.
ಮನೆಗೆ ಎಲ್ಲ ಹಾಕ್ಬಿಟ್ಟು ನಾನು ಹೊರಟೆ. ಇವತ್ತು ಟೂ ವೀಲರ್ ಅಲ್ಲಿ ಹೋಗ್ತಾ ಇದೀವಿ, ಇಬ್ರೇ ಅಲ್ವಾ ಹೋಗೋದು. ಹಾಗಾಗಿ ಸಾಮಾನ್ಯವಾಗಿ ನಾವ್ ಯಾವಾಗ್ಲೂನು ದುರ್ಗಾಕೇರಿ ರೂಟಲ್ಲೇ ಹೋಗೋದು. ಏನಂತಂದ್ರೆ ಅಲ್ಲಲ್ಲಿ ರಸ್ತೆಗಳು ಸರಿಯಾಗಿಲ್ಲ, ನಮ್ಮನೆಯವ್ರ ಬೈಕು ಕೂಡ ಸರಿಯಾಗಿಲ್ಲ, ಫುಲ್ ಚಂಪಾಗ್ತದೆ. ಈ ರೂಟಲ್ಲಂತೂ ಬರುವಷ್ಟರಲ್ಲಿ ನನ್ಗೆ ಸಾಕ್ ಸಾಕಾಗೋಯ್ತು. ಅದ್ರಲ್ಲಿ ಬೇರೆ ಇವತ್ತು ವಿಪರೀತ ಬಿಸ್ಲಿತ್ತು. ಹಾಗೆ ನಾನ್ ಬಂದು ಇಲ್ಲಿ ಕಲ್ಲಂಗಡಿ ಹಣ್ಣು ಅಂಗಡಿ ಇಟ್ಕೊಂಡಿದ್ರು ಒಬ್ರು ಅಣ್ಣ, ಅಲ್ಲಿ ನಿಂತಿದ್ದೆ ನಮ್ಮನೆಯವ್ರ ಗಾಡಿನ ಸೈಡ್ ಹಾಕೋರೆಗೂನು. ಸಂತೆ ಒಳಗಡೆ ಎಂಟರ್ ಆದ್ವಿ. ಇವತ್ತು ಸ್ವಲ್ಪ ಲೇಟ್ ಬಂದಿದ್ವಿ ಅಲ್ವಾ, ಹಾಗಾಗಿ ನಿಂತ್ಕೊಳ್ಳೋದಕ್ ಆಗ್ತಾ ಇರ್ಲಿಲ್ಲ ಸಂತೆನಲ್ಲಿ. ನಾವು ಹೋಗಿ ಒಂದು ಅರ್ಧ ಗಂಟೆನಲ್ಲಿ ಒಂದು 15-20 ನಿಮಿಷದಲ್ಲಿ ತರಕಾರಿನ ಖರೀದಿ ಮಾಡ್ಕೊಂಡ್ ಬರ್ತೀವಿ. ಆದ್ರೆ ಈ ತಾಡ್ಪಲ್ ಹಾಕಿರ್ತಾರಲ್ವಾ, ಫುಲ್ ಒಂಥರ ಉರಿ ಉರಿ ಅಂತ ಅನ್ಸತ್ತೆ. ಹೇಗಿರ್ತಾರೇನೋ ಪಾಪ ತರಕಾರಿ ಎಲ್ಲ ಮಾರೋರು ಅಂತ ನನಗ್ ಅನಿಸ್ತಾ ಇತ್ತು. ನನ್ಗಂತೂ ಇವತ್ತು ಬೇಗ ತರಕಾರಿ ತಗೊಂಡು ಬಂದ್ರೆ ಸಾಕು ಅಂತ ಅನಿಸ್ತಾ ಇತ್ತು. ನಾನ್ ಪುದೀನ ಸೊಪ್ಪು ತಗೊಳ್ತಾ ಇದ್ದೆ. ಇಲ್ಲಿ ಒಬ್ರು ಹೇಳ್ತಾ ಇದ್ರು ಮೀನ್ ಸಾರಿಗೆಲ್ಲ ಹಾಕ್ಬಹುದು, ಚಿಕನ್ ಕರಿಗೆಲ್ಲ ಹಾಕಿ ಅಂತ ನನ್ಗೆ ಹೇಳ್ತಾ ಇದ್ರು. ಹಾಗೆ ಸ್ವಲ್ಪ ಗರಂ ಮಸಾಲ ಬೇಕಾಗಿತ್ತು ಲೂಸು. ಇಲ್ಲಿ ಇರ್ಲಿಲ್ಲ, ಅಲ್ಲಿ ಒಂದ್ ಅಂಗಡಿ ಇದೆ ನಮ್ದೇನೆ ತಂದ್ಕೊಡ್ತೀನಿ ಅಂತ ಅಣ್ಣ ಹೋದ್ರು. ಆಮೇಲೆ ಯಾವಾಗ್ಲೂನು ಸಾಮಾನ್ಯವಾಗಿ ನಾನ್ ಗರಂ ಮಸಾಲ ತಗೊಳ್ಳೋದಕ್ಕೆ ಇಲ್ಲಿ ಬರ್ತಾ ಇದ್ದೆ. ಒಬ್ರು ಅಣ್ಣ ಇರ್ತಾ ಇದ್ರು, ಇವತ್ತು ಅವ್ರು ಇರ್ಲಿಲ್ಲ. ಅಲ್ಲಿ ಲೂಸ್ ಗರಂ ಮಸಾಲ ಎಲ್ಲ ಇಟ್ಕೊಂಡು ಕುತ್ಕೊಳ್ತಾ ಇದ್ರು. ಇವತ್ತು ಒಬ್ರೇ ಅಂತಲ್ಲ, ಸುಮಾರಷ್ಟು ಜನ ಬಂದೇ ಇರ್ಲಿಲ್ಲ. ಒಬ್ರು ಅಣ್ಣ ಹಣ್ಣಿನ ಅಂಗಡಿ ಇಟ್ಕೊಂಡಿರ್ತಾ ಇದ್ರು ಕಾಯಂ. ನನ್ನ ಹತ್ರ ಯಾವಾಗ್ಲೂ ಹೇಳ್ತಾ ಇದ್ರು, ಫ್ರೀ ಆಗಿ ತಗೊಂಡೋಗ್ರಿ, ನೆಕ್ಸ್ಟ್ ವಾರ ದುಡ್ಡು ಕೊಡ್ರಿ ಅಂತ ಹೇಳ್ತಾ ಇದ್ರು. ಅವರು ಕೂಡ ಇದ್ದಿರ್ಲಿಲ್ಲ ಇವತ್ತು. ಅಂದ್ರೆ ಸಂತೆಗೆ ಹೋಗಿ ಹೋಗಿ ನಮ್ಗೆ ಮುಖ ಪರಿಚಯ ಆಗಿರತ್ತಲ್ವಾ, ಸುಮಾರಷ್ಟು ಕಡೆ ಖಾಲಿ ಖಾಲಿ ಇತ್ತು ಇವತ್ತು ಸಂತೆ. ವಿಪರೀತ ಬಿಸಿಲು ಅಂತ ಬಂದಿಲ್ವೋ ಏನು ಅಂತ ಗೊತ್ತಾಗ್ಲಿಲ್ಲ ನನ್ಗೆ. ಹಾಗೆ ಅಲ್ಲಿಂದ ಸೀದಾ ಮುಂದಕ್ಕೆ ಬಂದೆ ನಾನು. ಇವಾಗ ಅವರೆಕಾಳು, ಹಸಿ ಬಟಾಣಿ ಏನು ಕೂಡ ಇರ್ಲಿಲ್ಲ ಸಂತೆನಲ್ಲಿ. ಇವತ್ತು ಈರುಳ್ಳಿ ಬೆಲೆ ತುಂಬಾ ಕಡಿಮೆ ಇತ್ತು, 20 ರೂಪಾಯಿ ಆಗಿತ್ತು. ನಾನು 2 ಕೆಜಿ ತಗೊಂಡೆ ಇರ್ಲಿ ಅಂತ. ಈರುಳ್ಳಿ ಏನಿದ್ರೆ ಹಾಳಾಗೋದಿಲ್ಲ ಅಲ್ವಾ. ಆಲೂಗಡ್ಡೆ ಸಾಮಾನ್ಯವಾಗಿ ಯಾವತ್ತೂನು 30ರಲ್ಲೇ ಇರತ್ತೆ. ಟೊಮೆಟೊ ಕೂಡ 30 ರೂಪಾಯಿ ಆಗಿತ್ತು ಇವತ್ತು. ಇವತ್ತು ಅರ್ಧ ಗಂಟೆನಲ್ಲಿ ನಾವು ಸಂತೆಗೆ ಹೋಗಿ ಸಂತೆ ಖರೀದಿ ಮಾಡ್ಕೊಂಡು ಮನೆ ತಲುಪಿದ್ವಿ. 10:30ಗೆಲ್ಲ ಮನೆ ಬಿಟ್ಟಿದ್ವಿ. 11 ಗಂಟೆ ಅಷ್ಟ್ರಲ್ಲಿ ನಾವು ಮನೆಯಲ್ಲಿ ಇದ್ವಿ. ಹಾಗೆ ನಾನಿಲ್ಲಿ ಬೆಳ್ಳುಳ್ಳಿ ರೇಟ್ ಕೇಳ್ತಾ ಇದ್ದೆ. ತುಂಬಾ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಆಗಿತ್ತು ಅದು, ಹಾಗಾಗಿ ಬಿಟ್ಬಿಟ್ ಬಂದೆ. ಇನ್ನ ಕೆಂಪ್ ಹರ್ಗೆ ಸೊಪ್ಪನ್ನ ತಗೊಂಡೆ, ಪಲ್ಯ ಮಾಡಿದ್ರೆ ಆಯ್ತು ಅಂತ. ಸುಮಾರಷ್ಟು ಖರೀದಿ ಆಯ್ತು. ಈ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಅದು ಇದು ಅಂತ ಎಲ್ಲ ಖರೀದಿ ಮಾಡ್ಕೊಂಡು ಸೀದಾ ಇವಾಗ ಮನೆ ಕಡೆ ಬಂದೆ. ಇವಾಗ ಸಂತೆಗೆ ಹೋಗೋರು ಬೆಳಿಗ್ಗೆ ಹೋಗ್ಬೇಕು, ಇಲ್ಲ ಅಂತಂದ್ರೆ ಸಂಜೆ ಹೋಗ್ಬೇಕು. ಮಿಡ್ಲಲ್ಲಂತೂ ಹೋಗ್ಲೇಬಾರ್ದು, ವಿಪರೀತ ಬಿಸ್ಲಲ್ವಾ, ಸಾಕಾಗ್ ಹೋಗತ್ತೆ. ಮನೆಗ್ ಬಂದು ನಾನು ಒಂದ್ ಕಡೆ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ, ಇನ್ನ ಒಂದ್ ಕಡೆ ನಾನು ಹರಗೆ ಸೊಪ್ಪೆಲ್ಲ ತೊಳ್ಕೊಂಡ್ ಬಂದು ಕಟ್ ಮಾಡ್ಬಿಟ್ಟು ಇಟ್ಟಿದ್ದೆ, ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ, ಸೊಪ್ಪಿನ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಕೊನೆನಲ್ಲಿ ಸಾಂಬಾರ್ ಕೂಡ ಮಾಡ್ಕೊಳ್ಬೇಕು. ಹಾಗೆ ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಂಡ್ರೆ ಇವತ್ತಿನ ಮಧ್ಯಾಹ್ನದ ಅಡ್ಗೆ ರೆಡಿ ಆಗ್ತದೆ.
ಮಧ್ಯಾಹ್ನ 1:30 ನಮ್ಮನೆಯವ್ರು ಬಂದು ಕೂತಿದ್ದಾರೆ ಅಂಗಡಿಯಿಂದ. ಊಟಕ್ಕೆ ಬಂದರು ಅಲ್ವಾ ರೀ? ಊಟಕ್ಕೆ ಬಂದರು. ನಾನು ಅಡುಗೆ ಎಲ್ಲ ಮುಗಿಸಿ ಕೆಳಗಡೆ ಹೋಗಿದ್ದೆ ಸ್ವಲ್ಪ ಹೊತ್ತು, ಗೀತತ್ತೆ ಜೊತೆ ಮಾತಾಡ್ಕೊಂಡು ಬಂದೆ. ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು ಬಂದಿದ್ಲು, ಅವರನ್ನು ಮಾತಾಡ್ಸೋದಕ್ಕೆ ಹೋಗಿದ್ದೆ. ಹಾಗೆ ಅವ್ರ ಮನೆಗೆ ಹೊರಟರು. ಗೀತತ್ತೆ ಜೊತೆ ತುಂಬ ಹೊತ್ತು ಮಾತಾಡಿದ್ದಾಯಿತು. ಇವತ್ತು ಹರಗೆ ಸೊಪ್ಪಿನ ಪಲ್ಯ, ತರಕಾರಿ ಸಾರು. ಹೋಗುವರಿ ಊಟಕ್ಕೆ ಬನ್ನಿ.
ಮತ್ತೆ ನಾನು ಸಂಜೆ ಸಿಗ್ತಾ ಇದ್ದೀನಿ. ಇವತ್ತು ಒಂದಿಷ್ಟು ಬಟ್ಟೆನ ತೊಳ್ದು ಹಾಕಿದ್ದೆ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡುವ ಅಂತ ಬಂದೆ. ಹಾಗೇನೆ ಟಬ್ಬಲ್ಲಿರುವಂತಹ ಬೇಡದೆ ಇರುವಂತಹ ಬಟ್ಟೆ ಎಲ್ಲ ತೆಗೆದು ಒಂದು ಕವರಿಗೆ ಹಾಕಿಡೋಣ ಅಂತ ಟಬ್ಬನ್ನ ಇಲ್ಲಿ ತಂದಿಟ್ಟಿದ್ದೀನಿ. ಇದ್ರಲ್ಲಿ ನಾನು ಹಾಕದೇ ಇರುವಂತಹ ಕುರ್ತಾಗಳೆಲ್ಲ ಇತ್ತು, ಅದನ್ನೆಲ್ಲ ಒಂದು ಕವರಿಗೆ ಹಾಕ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ನಾನು ಪ್ರತಿದಿನ ಹಾಕೊಳ್ಳುವಂತಹ ಬಟ್ಟೆ ಎಲ್ಲ ಗೋದ್ರೇಜ್ ಕಪಾಟಲ್ಲಿ ಜೋಡಿಸ್ಕೊಳ್ಳೋದಿಲ್ಲ, ನನ್ಗೆ ಮತ್ತೆ ಎಲ್ಲಿ ಜೋಡ್ಸಿಡೋದಕ್ಕೆ ಅಷ್ಟೊಂದು ವ್ಯವಸ್ಥೆ ಇಲ್ಲ. ಹಾಗಾಗಿ ಒಂದು ಬುಟ್ಟಿ ಮಾಡಿ ಇಟ್ಬಿಟ್ಟಿದ್ದೀನಿ, ನೀಟಾಗಿ ಅದನ್ನ ಕವರ್ ಮಾಡಿ ಇಡ್ತೀನಿ ಒಂದ್ ಕಡೆ. ಹಾಗೆ ಸಂಜೆ ಆಗ್ತಾ ಇದ್ದ ಹಾಗ್ಲೇ ನನ್ಗೆ ಯಾವಾಗ್ಲೂನು ಒಂದ್ ರೌಂಡ್ ಕಸ ಹೊಡೆಯುವಂತಹ ಅಭ್ಯಾಸ, ಏನು ಕೂಡ ಕಸ ಇರೋದಿಲ್ಲ ಆದ್ರೂನು ಕಸ ಹೊಡೆಯೋ ಅಭ್ಯಾಸ. ದೇವ್ರಿಗೆ ದೀಪ ಹಚ್ಚೋದ್ರು ಒಳಗಡೆ ಎಲ್ಲ ಕಸ ತೆಗ್ದ್ಬಿಟ್ಟು ಹಾಗೆ ಹೊರಗಡೆ ಮೆಟ್ಲ ಮೇಲೆಲ್ಲ ಕಸ ತೆಗ್ದ್ಬಿಟ್ಟು ಬಂದೆ. ಹಾಗೇನೆ ಸಂಜೆ ನಾನಿಲ್ಲಿ ಕುತ್ಕೊಂಡು ಅಮ್ಮನ್ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದೆ. ಅಮ್ಮ ಏನೋ ಹೇಳ್ತಾ ಇದ್ರು. ಕತ್ಲಾಗ್ತಾ ಇತ್ತು, ನಾನ್ ಹೊರಗಡೆ ಲೈಟ್ ಬೇರೆ ಹಾಕಿರ್ಲಿಲ್ಲ, ಲೈಟ್ ಆನ್ ಮಾಡೋಣ ಅಂತ ಹೊರಗಡೆ ಹೋಗಿದ್ದೆ.
ನನ್ಗೂ ಕೂಡ ಬೇಜಾರ್ ಬರ್ತಾ ಇತ್ತು. ಸ್ವಲ್ಪ ಹೊತ್ತು ಟಿವಿ ನೋಡೋಣ ಅಂತ ಟಿವಿ ಆನ್ ಮಾಡ್ದೆ. ತುಂಬಾ ದಿನಗಳಾಗಿತ್ತು ನಾನು ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ದೇನೆ, ಇವತ್ ನೋಡುವ ಅಂತ ಟಿವಿ ಆನ್ ಮಾಡಿದ್ದೆ. ಹಾಗೆ ನೋಡ್ದೆ ಕೂಡ ಸುಮಾರು ಹೊತ್ತು ಕೂತ್ಕೊಂಡು. ಇವತ್ತು ಫ್ಯಾಮಿಲಿ ರೌಂಡ್ ಆಗಿತ್ತು, ತುಂಬಾ ಚೆನ್ನಾಗಿತ್ತು ಇವತ್ತಿನ ಪ್ರೋಗ್ರಾಮು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಭಾನುವಾರ, ಗಂಟೆ ಸುಮಾರು 10:30. ಭಾನುವಾರ ಆದ್ರೂ ವ್ಲಾಗನ್ನು ಹಾಕಬೇಕು ಅಂತ ಇವತ್ತು ಅಜ್ಜಿ ಮನೆಗೆ ಹೋದಂತಹ ವಿಡಿಯೋ ಹೋಗ್ತಾ ಇದೆ. ಎಡಿಟಿಂಗ್ ಕೆಲಸ ಎಲ್ಲ ನಡೀತಾ ಇದೆ. ಇವತ್ತು ಊಟಕ್ಕೆ ಏನು ಮಾಡೋದು ಅಂತ ವಿಚಾರ ಮಾಡ್ತಾ ಇದ್ದೀನಿ. ನಮ್ಮನೆಯವರಿಗೆ ಎಗ್ ಬಿರಿಯಾನಿ ಮಾಡಿಕೊಡ್ಬೇಕಂತೆ, ಹಾಗಾಗಿ ಎಗ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಇವಾಗ ಮನೆ ಒಳಗಡೆ ಏನೇನು ಸಾಮಗ್ರಿ ಇದೆ ಇಲ್ಲ ಅಂತ. ಮೊಟ್ಟೆ ಅಂತೂ ತರಿಸ್ಲೇಬೇಕು. ಏನಕ್ಕೆ ಅಂತಂದರೆ ನಾನು ಮೊಟ್ಟೆ ಎಲ್ಲನೂ ತಂದು ಇಟ್ಕೊಳ್ಳೋದಿಲ್ಲ. ಇವತ್ತಿಗೆ ಬೇಕಾ ಇವತ್ತಿಗಷ್ಟೇ ತರಿಸೋದು, ಮತ್ತೆ ನಾಳೆ ಬೇಕಾ ನಾಳೆ ತರಿಸೋದು, ಈ ಥರ ಮೊಟ್ಟೆನ ಸ್ಟಾಕ್ ಇಟ್ಕೊಳ್ಳೋದಿಲ್ಲ ನನ್ನ ಮನೆ ಒಳಗಡೆ. ಏನಕ್ಕೆ ಅಂತಂದರೆ ವಾರಗಳೆಲ್ಲ ಜಾಸ್ತಿ ಅಲ್ವಾ ನಮಗೆ. ಹಾಗಾಗಿ ನಿನ್ನೆ ಏನು ಜಾಸ್ತಿ ವಿಡಿಯೋ ಮಾಡಿರಲಿಲ್ಲ ನಾನು. ಇವತ್ತು ಒಂದು ರೆಸಿಪಿನ ಶೂಟ್ ಮಾಡ್ತೀನಿ. ಇದರಲ್ಲಿ ಎಗ್ ಬಿರಿಯಾನಿ ರೆಸಿಪಿನ ಸಿಂಪಲ್ ಆಗಿ ಒಂದು ಎಗ್ ಬಿರಿಯಾನಿ ಮಾಡಿ ಊಟ ಮಾಡೋಣ ಅಂತ. ಇವಾಗ ಫಿಶು ಕೂಡ ಹೇಳ್ಕೊಳ್ಳುವಷ್ಟು ಚೆನ್ನಾಗಿ ಬರೋದಿಲ್ಲ ಮಾರ್ಕೆಟಲ್ಲಿ. ಈ ಸಮ್ಮರಲ್ಲಿ ಸಾಮಾನ್ಯವಾಗಿ ಹಾಗೇನೆ, ಈ ವರ್ಷ ಅಂತಲ್ಲ, ಎಲ್ಲ ವರ್ಷನೂ ಹಾಗೇನೆ ಸಮ್ಮರಲ್ಲಿ ಅಷ್ಟೊಂದು ಫ್ರೆಶ್ ಆಗಿ ಮೀನುಗಳು ಸಿಗೋದಿಲ್ಲ. ಹಾಗಾಗಿ ಇವತ್ತು ಎಗ್ ಬಿರಿಯಾನಿ.
ಮತ್ತೇನಾದರೂ ಬೇಕಾದರೆ ಹೇಳ್ತೇನೆ.
ಅದೇ ಇವಾಗ ಕಿಚನ್ಗೆ ಹೋಗಿ ನೋಡ್ಬೇಕು ಏನಿದೆ ಸಾಮಗ್ರಿ. ಎಗ್ ಬಿರಿಯಾನಿ ಪೌಡರ್ ಇದೆಯಾ ಇಲ್ವಾ ನೋಡ್ತೀನಿ.
ಇವತ್ತು ಬೆಳ್ ಬೆಳಿಗ್ಗೆನೆ ಮನೆ ಹತ್ರಕ್ಕೆ ಮಂಗ ಬಂದಿತ್ತು. ಮಂಗ ಬಂದು ಕುತ್ಕೊಂಡಿತ್ತು. ಒಂದೆರಡು ಇರ್ಲಿಲ್ಲ, ಸುಮಾರಷ್ಟಿತ್ತು. ಹಾಗೆ ಒಂದ್ ಕ್ಲಿಪ್ಪಿಂಗ್ ತಗೊಂಡೆ. ಮಂಗ ಬಂತು ಅಂತಂದ್ರೆ ನಾನು ಮನೆ ಕಿಟಕಿ ಡೋರ್ ಎಲ್ಲ ಹಾಕ್ಬಿಡ್ತೀನಿ, ನನ್ಗೆ ಸಿಕ್ಕಾಪಟ್ಟೆ ಭಯ. ಈ ಕಡೆ ಮಂಗ ಹೇಗೆ ಅಂತಂದ್ರೆ ಓಡ್ಸಿದ್ರುನು ಹೋಗೋದಿಲ್ಲ. ನಾವು ಇಲ್ಲಿ ಓಡಿಸ್ತಾ ನಿಂತ್ರುನು ನಮ್ ಹತ್ತತ್ರಕ್ಕೆ ಬಂದಾಗ ಮಾಡ್ತಿದೆ ಈ ಕಡೆ ಮಂಗ. ಹಾಗೆ ಇವತ್ತು ಊಟಕ್ಕೆ ಎಗ್ ಬಿರಿಯಾನಿ ಮಾಡೋಣ ಅಂತ ಅನ್ಕೊಂಡಿದೀನಿ. ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಲಿಂಬು ಶರ್ಬತ್ ಮಾಡ್ಕೊಂಡು ಕುಡಿಯುವ ಅಂತ ನೀರನ್ನ ನಾನು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ, ಕೋಲ್ಡ್ ಆಗಿತ್ತು. ಲಿಂಬು ಶರ್ಬತ್ ಮಾಡ್ಕೊಂಡು ಕುಡ್ದಿದ್ದಾಯ್ತು. ಎಗ್ ಬಿರಿಯಾನಿ ಮಾಡೋದಕ್ಕೆ ನಾನು ಸಾಮಗ್ರಿ ಎಲ್ಲ ಜೋಡಿಸ್ಕೊಂಡಿದೀನಿ. ಒಂದು 3-4 ಈರುಳ್ಳಿನ ಕಟ್ ಮಾಡ್ಬಿಟ್ಟು ಇಟ್ಟಿದ್ದೀನಿ ಒಂದು ಪ್ಲೇಟ್ ಅಲ್ಲಿ. ಒಂದು 3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪನ್ನ ತೆಗೆದುಕೊಂಡಿದ್ದೀನಿ. ಹಾಗೇನೆ 2 ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನ ಒಂದ್ ಪ್ಲೇಟ್ ಅಲ್ಲಿ ನಾನು ಸ್ಪೈಸಸ್ ಅನ್ನ ಜೋಡಿಸಿಟ್ಟಿದ್ದೀನಿ. ಅಚ್ಕಾರ ಪೌಡರ್, ಅರಿಶಿನ powder, biryani masala powder, chicken biryani masala powder, garam masala powder, ಹಾಗೇನೆ ಧನಿಯಾ ಪುಡಿ. ಈ ಕಡೆ ಪ್ಲೇಟ್ ಅಲ್ಲಿ ನಾನು ಚಕ್ರ ಮೊಗ್ಗು, ಇದ್ ಬಂದು ಏನ್ ಹೇಳ್ತಾರೆ ಅಂತ ನನಗ್ ಗೊತ್ತಿಲ್ಲ, ಹಾಗೇನೆ ಚಕ್ಕೆ ಪೀಸು, ಲವಂಗದ ಎಲೆ, ಲವಂಗ, ಏಲಕ್ಕಿ ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಅದು ಗರಂ ಮಸಾಲಲ್ಲಿ ಉದ್ದುದ್ದ ಕಡ್ಡಿ ಬರ್ತದಲ್ವಾ, ಅದಕ್ಕೆ ಏನ್ ಹೇಳ್ತಾರೆ ಅಂತ ನನ್ಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಮೊಸರು ಬೇಕಾಗತ್ತೆ. ಹಾಗೇನೆ ಒಂದು ಮಿಕ್ಸಿ ಜಾರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಅಕ್ಕಿನ ನೆನೆ ಹಾಕಿಟ್ಟಿದ್ದೀನಿ, ಸೋನಾ ಮಸೂರಿ ರೈಸೇನೆ. ಇವಾಗ ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗ್ಲೆ ನಾನಿಲ್ಲಿ ಅರ್ಧದಷ್ಟು ಈರುಳ್ಳಿನ ಸೇರ್ಸಿದೀನಿ. 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದ್ರಲ್ಲಿ 2 ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನ ಆಮೇಲೆ ಮೇಲ್ಗಡೆ ಉದುರಿಸೋದಕ್ಕೆ ಅಂತ ಬಿರಿಯಾನಿಗೆ ತೀರಾ ಕಲರ್ ಚೇಂಜ್ ಮಾಡೋದಕ್ಕೆ ಹೋದ್ರೆ ಕಹಿ ಬರುತ್ತೆ, ಹಾಗಾಗಿ ನಾನು ಅಷ್ಟಕ್ಕೆ ತೆಗ್ದಿದ್ದೀನಿ. ಇವಾಗ ಅದೇ ಎಣ್ಣೆಗೆ ಚಕ್ಕೆ ಪೀಸು, ಚಕ್ರ ಮೊಗ್ಗು ಅದೆಲ್ಲ ಸೇರ್ಸಿದ್ದೆ. ಹಾಗೇನೆ ಇನ್ನ ಸ್ವಲ್ಪ ಈರುಳ್ಳಿ ಮಿಕ್ಕಿತ್ತಲ್ವಾ, ಅದನ್ನು ಕೂಡ ಸೇರ್ಸಿದ್ದೀನಿ ಈರುಳ್ಳಿನ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗುವರೆಗೂ ಫ್ರೈ ಮಾಡ್ಕೊಳ್ತೀನಿ. ಹಾಗೇನೆ ಟೊಮೆಟೊ ಕೂಡ ಸೇರಿಸ್ತಾ ಇದ್ದೀನಿ, 2 ಟೊಮೆಟೊ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ. ಉಪ್ಪನ್ನ ಹಾಕೋದ್ರಿಂದ ಬೇಗನೆ ಫ್ರೈ ಆಗಿ ಬರುತ್ತೆ ಟೊಮೆಟೊ. ಇವಾಗ ನಾನು ಪುದೀನಾ ಸೊಪ್ಪು ಮತ್ತೆ ಹಸಿ ಮೆಣಸಿನ್ಕಾಯಿನ ಸೇರ್ಸಿದ್ದೀನಿ. ಹಸಿ ಮೆಣಸಿನ್ಕಾಯಿನ ಕಟ್ ಮಾಡ್ಲಿಲ್ಲ, ಹಾಗೆ ಸೇರ್ಸಿದ್ದೀನಿ. ಕಟ್ ಮಾಡ್ಬಿಟ್ರೆ ಬೀಜ ಎಲ್ಲ ಬಿಟ್ಕೊಂಡು ತೀರಾ ಖಾರ ಆಗತ್ತೆ ಅನ್ನೋಗೋಸ್ಕರ. ಹಾಗೇನೆ ನಾನು ಮಿಕ್ಸಿ ಜಾರಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಮಾಡಿಟ್ಟಿದ್ದಲ್ವಾ, ಅದನ್ನು ಕೂಡ ಸೇರ್ಸಿದ್ದೀನಿ. ಇದರ ಹಸಿ ಸ್ಮೆಲ್ ಹೋಗುವರೆಗೂ ನಾನಿಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಒಂದ್ ಕಡೆ ನಾನು ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದ್ ಲೋಟ ಅಕ್ಕಿಗೆ 1.5 ಲೋಟದಷ್ಟು ನೀರು. ಹಾಗೇನೆ ನಾನು ತೆಗೆದುಕೊಂಡಂತಹ ಸ್ಪೈಸಸ್ ಎಲ್ಲ ಇಲ್ಲಿ ಸೇರ್ಸಿದ್ದೀನಿ. ಖಾರ ಪೌಡರ್, ಬಿರಿಯಾನಿ ಮಸಾಲಾ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲಾ ಪೌಡರ್, ಅರಿಶಿನ ಪೌಡರ್. ಹಾಗೆ ಸ್ವಲ್ಪ ಫ್ರೈ ಮಾಡಿದಂತಹ ಈರುಳ್ಳಿ ಕೂಡ ಸೇರ್ಸ್ಕೊಂಡಿದ್ದೀನಿ. ಸ್ವಲ್ಪ ಮೊಸರು ಬೇಕಾಗತ್ತೆ, ಒಂದು 1/4 ಕಪ್ನಷ್ಟು ಮೊಸರನ್ನ ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಮೊಸರು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನಾನು ಬೇಯಿಸಿದಂತಹ ಮೊಟ್ಟೆ ಕೂಡ ಒಂದು ಚಾಕುನಲ್ಲಿ ಸೀಳ್ಬಿಟ್ಟು ಇದ್ರ ಜೊತೆನೆ ಸೇರ್ಸಿದ್ದೀನಿ. ಮೊಟ್ಟೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇವಾಗ ನೆನೆ ಹಾಕಿದಂತಹ ಅಕ್ಕಿ ಕೂಡ ಸೇರ್ಸಿದ್ದೀನಿ. ನೀರನ್ನ ಸೋದಿಸ್ಬಿಟ್ಟು ಅಕ್ಕಿ ಹಾಕಿದ ನಂತರ ನಾನು ಲೈಟ್ ಆಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ನಾನು ನೀರನ್ನ ಕಾಯೋದಕ್ಕಿಟ್ಟಿದ್ದಲ್ವಾ, ಒಂದ್ ಲೋಟ ಅಕ್ಕಿಗೆ 1.5 ಲೋಟದಷ್ಟು ನೀರು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಕೊನೆಯಲ್ಲಿ ನಿಂಬೆ ಹಣ್ಣಿನ ರಸ ಹಾಕೊಳ್ಬೇಕಾಗ್ತದೆ. ನಿಂಬೆ ಹಣ್ಣಿನ ರಸ ಹಾಕೋದ್ರಿಂದ ಅನ್ನ ಉದ್ರುದ್ರಾಗಿ ಬರುತ್ತೆ. ಇಷ್ಟೇನೆ ಸಿಂಪಲ್ ಎಗ್ ಬಿರಿಯಾನಿ. ಮತ್ತೆ ನಾನು ಕೊತ್ತಂಬರಿ ಸೊಪ್ಪೇನು ಕೂಡ ಸೇರಿಸ್ತಾ ಇಲ್ಲ ಕೊನೆಯಲ್ಲಿ. ಚೆನ್ನಾಗಿ ಕುದಿತಾ ಇರುವಾಗ ನಾನು ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದ್ ವಿಸಲ್ ಕೂಗಿಸ್ಕೊಳ್ತೀನಿ. ಚೆನ್ನಾಗಿ ಕುದಿತಾ ಇರುವಾಗ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡ್ಬೇಕು, ಇಲ್ಲ ಅಂತಂದ್ರೆ ಅನ್ನ ಎಲ್ಲ ತಳ ಕುತ್ಕೊಳ್ಳುತ್ತೆ, ಮಸಾಲೆ ಸಪ್ರೇಟು ಅನ್ನ ಸಪ್ರೇಟ್ ಈ ತರ ಆಗತ್ತೆ. ಹಾಗಾಗಿ ಒಂದ್ ವಿಸಲ್ ಕೂಗ್ಸಿದ್ದೆ. ತಣ್ಣಗಾಗಿದ ನಂತರ ನಾನಿಲ್ಲಿ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಉದ್ರುದ್ರಾಗಿ ಚೆನ್ನಾಗ್ ಬಂದಿತ್ತು. ಹಾಗೇನೆ ನಾನು ಫ್ರೈ ಮಾಡಿ ಇಟ್ಕೊಂಡಂತಹ ಈರುಳ್ಳಿ ಕೂಡ ಸೇರ್ಸಿದ್ದೀನಿ.
ಲೈಟ್ ಆಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರಾಯ್ತಾ ಜೊತೆ ಕೂಡ ತಿನ್ಬಹುದು, ಇಲ್ಲ ಅಂತಂದ್ರೆ ಹಾಗೆ ಕೂಡ ತಿನ್ಬಹುದು. ಸಿಂಪಲ್ ಆಗಿ ಇವತ್ತೊಂದು ಎಗ್ ಬಿರಿಯಾನಿ ಮಾಡ್ಕೊಂಡು ಊಟ ಮಾಡಿದ್ದಾಯ್ತು. ತುಂಬಾ ದಿನ ಆಗಿತ್ತು, ಏನಾದ್ರೂ ಖಾರ ಖಾರ ಆಗಿ ತಿನ್ಬೇಕಂತ ನನ್ಗೆ ಅನಿಸ್ತಾ ಇತ್ತು. ಅದ್ರಲ್ಲಿ ಬೇರೆ ಇವಾಗ ಫಿಶ್ಗಳು ಕೂಡ ಅಷ್ಟೊಂದು ಚೆನ್ನಾಗಿ ಸಿಗೋದಿಲ್ಲ ಅಲ್ವಾ. ಇದ್ರ ಜೊತೆ ನಾನು ಈರುಳ್ಳಿ ಟೊಮೆಟೊ ಎಲ್ಲ ಹಾಕ್ಬಿಟ್ಟು ಒಂದು ರಾಯ್ತಾ ಮಾಡಿದ್ದೆ. ಹಾಗೆ ಮತ್ತೆ ನಾನು ರಾತ್ರಿ ಸಿಗ್ತಾ ಇದ್ದೀನಿ. ರಾತ್ರಿ ನಾನು ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ತಾ ಕೂತಿದ್ದೆ. ಹಾಗೇನೆ ಒಂದು ಸರಳ ಪ್ರೇಮ ಕತೆ ಸ್ಟಾರ್ ಸುವರ್ಣದಲ್ಲಿ ಬಿಟ್ಟಿದ್ರು 8 ಗಂಟೆಗೆ ರಾತ್ರಿ ಭಾನುವಾರ. ಅದನ್ನು ಕೂಡ ಸ್ವಲ್ಪ ಹೊತ್ತು ನೋಡಿದ್ದಾಯ್ತು. ವೀಕೆಂಡ್ ವ್ಲಾಗು ಹೀಗಿತ್ತು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.